ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿನ ಬಾಗಿಲಲ್ಲಿದ್ದೀನಿ. ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಡಬ ತಹಸೀಲ್ದಾರ್ರವರು ರೇಣುಕಾ ಎಂಬ ಮನೆ ಅಂತೇಳಿ ಅವರ ತಾಯಿಯ ಮನೆಯನ್ನು ಒಡೆದು ನೆಲಸಮ ಮಾಡಿರೋದು. ಅವರ ಪ್ರಕಾರ ಇದು ರೇಣುಕಾ ಮನೆ, ಆದರೆ ನೂರಕ್ಕೆ ನೂರು ಪರ್ಸೆಂಟ್ ರೇಣುಕಾ ಮನೆ ಅಲ್ಲ. ರಾಧಮ್ಮ ಅವರ ಹೆಸರಲ್ಲೇ ಕರೆಂಟ್ ಆಗಿರೋದು. ಅವ್ರ ಕರೆಂಟ್ ಏನಾದರೂ ಕರೆಂಟ್ ಕನೆಕ್ಷನ್ ಕೊಡಬೇಕಾದ್ರೆ ಇದು ಜಿ ಪಿ ಎಸ್ ಕನೆಕ್ಷನ್ ಅಂತ ಕೊಡಲಿಕ್ಕಿಲ್ಲ ಆನ್ಲೈನಲ್ಲಿ. ಅದರ ಪ್ರಕಾರವಾಗಿ ರಾಧಮ್ಮ ಅವರ ಮನೆ ಇದು. ಮೆಸ್ಕಾಂ ಅವರು ರಾಧಮ್ಮ ಮನೆ ಇದು ಗೊತ್ತಿದ್ದರು ಅಂತ ಗೊತ್ತಿಲ್ಲ, ಅವರು ಅದನ್ನು ಕಟ್ ಮಾಡಿದ್ದಾರೆ. ಪವರ್ ಕಟ್ ಮಾಡಿ ಅವರಿಗೆ ಒಡ್ಲಿಕ್ಕೆ ಅನುಮ ಅನುವು ಮಾಡಿಕೊಟ್ಟಿದ್ದಾರೆ. ಇವತ್ತು ಜೋರಾಗಿ ಮಳೆ ಬರ್ತಾ ಇದೆ, ತೋರಿಸಿ ಒಂದೊಂದೇ ಐಟಮ್ ಯಾವ ರೀತಿಯಲ್ಲಿ ತಂದು ಹಾಕ್ಯಾರ ನೋಡಿ, ಎಲ್ಲ ಹೊರ ಹಾಕಿದ್ದಾರೆ ಪ್ರತಿಯೊಂದನ್ನು ನೋಡಿ. ಇದು ಬಟ್ಟೆ ಸ್ಟವ್, ಇದರಲ್ಲಿ ಬಟ್ಟೆ ಇದೆ ಪ್ರತಿಯೊಂದು ನೋಡಿ. ಈ ತಾತ ನೋಡಿ ನೋಡಿ ಬಟ್ಟೆ ಎಲ್ಲ ಹಾಕಿರೋದು. ಇಲ್ಲಿ ತೋರಿಸಿ, ಈ ಮಿಕ್ಸಿ ಎಲ್ಲ ನೋಡಿ. ಈ ಕಡೆ ಬನ್ನಿ, ಈ ಗೋಡ್ರೇಜ್ ಎಲ್ಲ ತೋರಿಸಿ ಅವರಿಗೆ. ಆ ಇದು ನೋಡಿ ಬಟ್ಟೆ ಹಾಕಿರೋದು, ಹೊಡೆದು ಹಾಕಿರೋದೆಲ್ಲ ತೋರಿಸಿ ಅವರಿಗೆ. ನಿನ್ನೆಯಿಂದ ಇವರು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವರ ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ಇದೆ ಮೂವತ್ತೇಳು ಧರ್ಮಸ್ಥಳ ಸುಬ್ರಹ್ಮಣ್ಯ. ಅಲ್ಲೇ ಅವರು ಟೆಂಟ್ ಹಾಕಿ ಅಲ್ಲೇ ಊಟ ಮಾಡಿ ಅಲ್ಲೇ ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನು ಇದು ಯಾವುದು ನಮ್ಮ ಅಧಿಕಾರಿಯ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಅವರ ಪ್ರಕಾರ ತಹಸೀಲ್ದಾರ್ ಅವರು ಮಾಡದೇ ಸರಿ ಅಂತ ಕಾಣಿಸ್ತಾ ಇದೆ. ನಮ್ಮ ಪ್ರಕಾರವಾಗಿ ನೂರಕ್ಕೆ ನೂರು ಪರ್ಸೆಂಟ್ ನೀವು ತಪ್ಪು. ನೀವು ಒಡೆದು ಹಾಕಿರೋ ರಾಧಮ್ಮನ ಮನೆ. ಇದು ಆದಷ್ಟು ಬೇಗ ಇದಕ್ಕೆ ತನಿಖೆ ಮಾಡಬೇಕಿದು. ತನಿಖೆ ಮಾಡಿ ರಾಧಮ್ಮನ ಮನೆನ ರೇಣುಕನ ಮನೆ ಅಂತ ನೀವು ನಿಗದಿಪಡಿಸಬೇಕು. ಅದು ಅಲ್ಲದೆ ರಾಧನ್ನ ಮನೆ ಇದೆ, ರಾಧಮ್ಮನ ಮನೆ ಇದೆ ಅಂತ ಆದರೆ ಮನೆ ಕಟ್ಟಿಕೊಡ್ಲೇಬೇಕು. ಒಂದು ಹತ್ತು ಹದಿನೈದು ಲಕ್ಷ ಆದರೂ ಇದು ಖರ್ಚಾಗಿದೆ, ಕಮ್ಮಿ ಅಂದರೆ ಹತ್ತು ಹದಿನೈದು ಲಕ್ಷ ಖರ್ಚಾಗಿದೆ. ಆ ದುಡ್ಡಲ್ಲಿ ಇದು ಕಟ್ಟಿಸ್ಕೊಡ್ಲೇಬೇಕು. ಕಡಬ ತಹಸೀಲ್ದಾರಿಂದ ಅಮಾನತಾಗಬೇಕು. ಅದು ಅಲ್ಲದೆ ಒಂದು ಆದೇಶ ಬರುವಾಗ ಡಿ ಸಿ ಆಗಲಿ ಯಾರದೇ ಒಂದು ಆದೇಶ ಬರುವಾಗ ಇದನ್ನೊಂದು ಓದಿ ನೋಡದೆ ಏಕ ಏಕಾಏಕಿ ಇಂಥ ಅಧಿಕಾರಿಯವರೇ ಸಹಕಾರ ನೀಡುತ್ತಿರುವಂತ ಉಳಿದ ಅಧಿಕಾರಿ ಮೇಲೂ ಕ್ರಮ ಕೈಗೊಳ್ಳಬೇಕು. ಇದು ಯಾರೆಲ್ಲ ಬಂದು ಇದಕ್ಕೆ ಸಹಕಾರ ಕೊಟ್ಟಿರೋದು, ಇಲ್ಲಿಂದ ಯಾರೆಲ್ಲ ಈ ಮನೆ ಹೌದಂತೇಳಿ ಪಂಚಾಯತ್ ಮುಖಾಂತರವಾಗಿ ವಿ ಎ ಇಂದ ಹಿಡಿದು ಪ್ರತಿಯೊಬ್ಬರು ಇದರಲ್ಲಿ ನೀವು ಸಹ ಪಾಲ್ ಪಾಲ್ದಾರಾಗಿದ್ದೀರಾ. ನೀವು ಸರ್ಕಾರಕ್ಕೆ ಇಲ್ಲ ಕೋರ್ಟಿಗೆ ಮನವಿ ಮಾಡುವಾಗ ಇದಲ್ಲ ಅಂತ ಕೊಡಬೇಕಿತ್ತು. ರೇ ರೇಣುಕಾ ಅವರು ಇಲ್ಲಿ ಇಲ್ಲ, ರೇಣುಕಾ ಅವರ ಆಧಾರ್ ಕಾರ್ಡ್ ಇಲ್ಲ, ವೋಟರ್ I D ಇಲ್ಲ, ಯಾವುದೇ ಇಲ್ಲ. ಇವಾಗ ಹೇಳ್ತಾರ ಮಾತನ್ನ ರೇಣುಕಾ ಅವರ ಮುಂಚೆ ನೈಂಟಿ ಫೋರ್ ಸಿ ಅಲ್ಲಿ ಕೊಟ್ಟಿದ್ರು, ಆ ನಂತರ ಅವರ ತಾಯಿಗೆ ಕೊಟ್ಟರು ಅಂತ. ಸ್ವಾಮಿ, ಈ ಸರ್ವೆ ನಂಬರಲ್ಲಿ ನೂರ ಇಪ್ಪತ್ಮೂರು ಸರ್ವೆ ನಂಬರಲ್ಲಿ ನನ್ನ ಪ್ರಕಾರ, ನನಗೆ ಹೇಳಿದ ಪ್ರಕಾರವಾಗಿ ಕಡಿಮೆ ಅಂದ್ರೆ ಮೂರು ಸಾವಿರ ಎಕರೆ ಜಾಗ ಇದೆ. ಇದು ಕೋಟಿಂಗ್ ಆಗಿಲ್ಲ, ಯಾರ್ದು ಯಾರ್ದು ಅಂತೆಲ್ಲ ಒಂದು ಗುರುತು ಮಾಡಿಲ್ಲ. ಅವಾಗ ಇದೇ ಮನೆ ಅಂತ ನೀವು ಯಾವ ಆಧಾರ ಮೇಲೆ ಹೇಳಿದಿರಾ? ಕರೆಂಟ್ ಕೊಟ್ಟಿರೋ ಪ್ರಕಾರ, ಜಿ ಪಿ ಆರ್ ಪ್ರಕಾರವಾಗಿ ಇದು ರಾಧಮ್ಮರ ಮನೆ. ಇದನ್ನು ತನಿಖೆ ಮಾಡಿ, ತನಿಖೆ ನಡೆಸಿ ತಪ್ಪಿಸ್ತರವರ ಕ್ರಮ ಕೈಗೊಳ್ಳಲೇಬೇಕು. ಇವರ ಕಣ್ಣೀರು ಒರೆಸ್ಬೇಕಿಲ್ಲ. ನಿಮಗೆಲ್ಲ ಶಾಪ, ಇನ್ನು ಉಳಿದ ಅಧಿಕಾರಿ ಹೇಳ್ತೀನಿ, ನಿಮಗೆಲ್ಲ ಇವರ ಶಾಪ ಮುಟ್ಟದ ನಿಮಗೆ. ಮತ್ತೆ ಎದ್ದು ನಡ್ಲಿಕ್ಕೆ ಆಗಲ್ಲ, ನೀವು ಕಚೇರಿಯಲ್ಲಿ ಕೂತು ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಕೈ ಕೈ ನಡುತ್ತಾ ಇರುತ್ತೆ, ಅಷ್ಟರಲ್ಲಿ ಮನೆಯಿಂದ ಫೋನ್ ಬರ್ತಾ ಇರುತ್ತೆ ಒಂದೊಂದು ವಿಷಯಕ್ಕೂ. ಅರ್ಥ ಮಾಡ್ಕೊಳ್ಳಿ ನೀವು. ಆ ಇವತ್ತು ಬೀಜ ತಂದು ಹಾಕಿದಾರಲ್ಲ, ಏನಾದ್ರೂ ಇವರಿಗೆ ಏನೊಂದು ವ್ಯವಸ್ಥೆ ಆಯ್ತು ಸ್ವಾಮಿ, ಅವರು ಕೇಳ್ತಾ ಇದ್ರಲ್ಲ, ಒಂದು ಸೀಟ್ ತೆಗೆದು ಕೊಡ್ತೀವಿ ಕೊಡಿ ಅಂತ, ಅದಕ್ಕೂ ನೀವು ಕೊಟ್ಟಿಲ್ವಲ್ಲ, ಎಲ್ಲ ಹೊಡೆದಾಕಿರಲ್ಲ, ಒಂದು ಪಾತ್ರೆ ತೆಗಿಲಿಕ್ಕೆ ಬಿಟ್ಟಿಲ್ಲ, ಒಳಗಿದ ಪಾತ್ರೆ ಚಾರ್ಜ್ ಎಲ್ಲ ಬಿಟ್ಬಿಟ್ರಲ್ಲ. ಪೊಲೀಸ್ ಅಧಿಕಾರಿಯವರು ನೀವು ಬಂದಿದ್ದೀರಲ್ಲ, ಕೈ ಕಾಲು ಹಿಡಿದು ಎಳೆದು ಹಾಕಿರಲ್ಲ, ನೀವ ಸರಿ ಒಳಗಿದ್ದ ಐಟಮ್ ಆದ್ರೂ ಹೊರಗೆ ಹಾಕ್ಬೋದಿತ್ತಲ್ಲ, ಏಕೆ ಮಾಡಿಲ್ಲ? ಇದೇನ ಕಾನೂನು? ಇದೇನ ನಿಮಗೆ ಹೇಳ್ಕೊಟ್ಟಿರೋದು? ಬಡವರ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕ, ಬಡ ಬಡವರನ್ನು ಒಡೆದಾಗ್ಲಿಕ್ಕೆ ಹೇಳ್ಕೊಟ್ಟಿರೋ ನಿಮಗೆ? ಇನ್ನಾದ್ರೂ ಇಂಥ ಒಂದು ನೀಚ ಪದ್ಧತಿ ನೀವು ನಿಲ್ಲಿಸಿ, ಕಾನೂನಿಗೆ ಗೌರವ ಕೊಡಿ, ದೇಶದಲ್ಲಿ ಬದುಕಲಿಕ್ಕೆ ಬಿಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಪ್ರತಿಯೊಬ್ಬರು ನೋಡ್ಬೇಕು ಇದನ್ನು. ಮುಂದಿನ ದಿನ ಕಡಬದಲ್ಲಿ ದೊಡ್ಡ ಹೋರಾಟ ಮಾಡ್ತಾ ಇದೀವಿ. ಹೋರಾಟಕ್ಕೆ ಪ್ರತಿಯೊಬ್ಬರು ಇದರಲ್ಲಿ ಜಾತಿ ಧರ್ಮ ಬಿಟ್ಟು ಕೈ ಜೋಡಿಸ್ಬೇಕು. ಆ ಜಾತಿ ಈ ಜಾತಿ ಇಲ್ಲ, ಆ ಆ ಪಕ್ಷದಂತಲ್ಲ, ನಮಗೆ ಯಾವುದೇ ಪಕ್ಷ ಬೇಕಂತ ಇಲ್ಲ. ಇವರಿಗೆ ನ್ಯಾಯ ಕೊಡಿಸ್ಬೇಕು, ಇವರಿಗೆ ಮನೆ ಕಟ್ಟಿ ಕೊಡಬೇಕು, ಇದು ನಮ್ಮ ಉದ್ದೇಶ, ಅದಾಗಲೇಬೇಕು. ಅದಕ್ಕೆ ಪ್ರತಿಯೊಬ್ಬರಲ್ಲ ಕೇಳ್ಕೊಳ್ತಾ ಇದೀವಿ, ಎಲ್ಲರೂ ಕೈ ಜೋಡಿಸ್ಬೇಕು. ಈ ಮೂಲಕ ತಮ್ಮ ಎಲ್ಲರಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಇದರಲ್ಲೂ ಇದೆ ಮೆಟ್ಟಿಲು ಹಾಕಿರೋದು, ಏನೋ ಒಂದೆರಡು ಸೀಟ್ ಬಾಕಿ ಇದೆ, ಅದರಲ್ಲಿ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಇದರಲ್ಲೂ ಬಟ್ಟೆ ಎಲ್ಲ ಇಟ್ಟಿದ್ದಾರೆ. ನೋಡಿ, ಮನೆ ಹೆಂಗಿತ್ತು, ಯಾವ ಥರ ಹೊಡೆದಾಕಿ. ಆ ನೋಡಿ, ಹಾಂ ನೋಡಿ, ಕೋಳಿ ಕೋಳಿ ಕೂಡ ಒಂದಿಲ್ಲ ಅಂತೆಲ್ಲ.
ಕೋಳಿ ಮರಿ ನಾಯಿ ಮರಿ ಮಲಗಿ ಕುಡಿ ಜಾಗ ಇಲ್ಲಲ್ಲ.
ಹಾಂ ನೋಡಿ ಪಾಪ, ಅದಕ್ಕೆ ಬಾಯಿ ಬರಲ್ಲ, ಅದಕ್ಕೆ ನಿಮ್ಮಿಂತ ಬುದ್ಧಿ ಇದೆ, ಆ ಕೋಳಿಗಾದ್ರೂ ಬುದ್ಧಿ ಇದೆ ಅಂತ ಕಾಣಿಸ್ತೆ. ಹಾಂ ಎಲ್ಲವನ್ನು ಹೊಡೆದಾಕಿ ತಗೊಂಡು ಹೋದ್ರಲ್ಲ ನೀವು. ಹಾಂ, ನಿಮಗೆ ಹೇಳ್ತೀವಿ, ನಿಮಗೆ ನೂರಕ್ಕೆ ನೂರು ಪರ್ಸೆಂಟು ಇವರ ಶಾಪ ನಿಮಗೆ ತಟ್ಟೇ ತಟ್ಟದೆ. ನೀವೆಲ್ಲ ಎದ್ದು ನಡೆಯಲ್ಲ. ನೀವು ಮೊದಲು ನಿಮಗೆ ಎಜುಕೇಷನ್ ಇದ್ದರೆ ಅದೆಲ್ಲ ಓದಿ ನೋಡಿ, ಹೌದಲ್ಲ ಕನ್ಫರ್ಮ್ ಮಾಡಿ. ಯಾರ್ದೋ ಎಂಜಲ ಕಾಸಿಗೋಸ್ಕರ ಕೈ ಚಾಚಿ ಕಾನೂನನ್ನು ಮಾರೋದಲ್ಲ. ನೋಡಿ, ಎಲ್ಲ ಅಲ್ಲಲ್ಲಿದೆ. ಹಾಂ, ಎ ಸಿ ಅವರೇ, ಡಿ ಸಿ ಅವರೇ, ಉಸ್ತುವಾರಿ ಸಚಿವರೇ, ಇದಕ್ಕೆ ಉತ್ತರ ಕೊಡಿ. ಕಂದಾಯ ಇಲಾಖೆ, ಕಂದಾಯ ಅಧಿಕಾರಿ ಮಂತ್ರಿಯವರೇ, ಇದಕ್ಕೆಲ್ಲ ಉತ್ತರಿಸಿ ನೀವು. ಹೋರಾಟ ಜಾಗ ತೋರಿಸ್ತೀವಿ ಅಲ್ಲಿ. ನೋಡಿ, ಎಷ್ಟು ಕಷ್ಟ ಬಿದ್ದೊಂದು ದಿವಾನ ಎಲ್ಲ ಮಾಡಿಟ್ಟಿರೋದು. ಅದೆಲ್ಲ ಇವತ್ತು ಮಳೆ ಮಳೆಗೆಲ್ಲ ಒದ್ದೆ ಆಗಿದೆ. ಊಟ ಮಾಡಿದ್ರಲ್ಲೆಲ್ಲ ನೀರಿತ್ತು. ಇದು ರಾಜ್ಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಮೂವತ್ತೇಳು, ಧರ್ಮಸ್ಥಳ ಸುಬ್ರಹ್ಮಣ್ಯ. ಆ ಕೊಕ್ಕಡದಿಂದ ಒಂದು ನಾಲ್ಕು ಕಿಲೋಮೀಟರ್ ದೂರ ನೋಡಿ. ಇದೆಲ್ಲ ಜೆ ಇಟಾಚಿಯಲ್ಲಿ ಹೊಡೆದಾಕಿರೋದು. ಇವನ ಮೇಲೆ ಪ್ರಕರಣ ದಾಖಲು ಮಾಡಬೇಕು. ಯಾರು ಕರೆಸಿ ಬಂದಿರೋದು, ಅವನಿಗೆ ಎಷ್ಟು ದುಡ್ಡು ಕೊಟ್ಟಿದ್ದಾರೆ, ಎಲ್ಲವನ್ನೂ ಆಗಬೇಕು. ಇದು ಪ್ರತಿಭಟನೆ. ಆತ ಈ ಮಳೆ ಬರುವಾಗ ಒದ್ದಾಡುವಕ್ಕೆ ಏನು ಕೆಲಸ ಮಾಡ್ತಾರೆ ನೋಡಿ. ಇವರಿಗೆ ಯಾರೋ ಯೋಗ್ಯತೆಗೆ ಮಾಡಿರೋ ಕೆಲಸ, ಯಾರು ಯಾರನ್ನೋ ಉದ್ಧಾರ ಮಾಡ್ಲಿಕ್ಕೋಸ್ಕರ ಮಾಡಿರೋದಲ್ಲ. ಇವರಿಗೆ ಫಸ್ಟ್ ಎ ಸಿ ಅವರೇ, ಡಿ ಸಿ ಅವರೇ, ಉಸ್ತುವಾರಿ ಸಚಿವರೇ, ನೀವು ಇವರಿಗೆ ಒಂದು ವ್ಯವಸ್ಥೆ ಮಾಡಿಕೊಳ್ಳಿ ಮೊದಲು, ಆ ನಂತರ ಹೊಡೆದಾಕಿ. ನೀವು ಎಲ್ಲವನ್ನು ಹೊಡೆದಾಕಿದ್ರಲ್ಲ, ಇವರಿಗೆ ವ್ಯವಸ್ಥೆ ಮಾಡಿಕೊಳ್ಳಿ. ಇವರೆಲ್ಲ ಹೋಗೋಣ. ಇವರು ಕಾಪಿನ ಬಾಗಿಲು, ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿನ ಬಾಗಿಲು. ಅಲ್ಲಿ ಪರಿಸ್ಥಿತಿ ನೋಡಿ, ಮಳೆ ಬರ್ತಾ ಇದೆ. ಆ ಅವ್ರ ಶಾಪ ನಿಮಗೆಲ್ಲ ತಾ ತಾಗದೆ ಇರುತ್ತಾ ನಿಮಗೆ? ಯಾರು ಕಂದಾಯ ಸಚಿವರು ಇದ್ರೆ ಆದಷ್ಟು ಬೇಗ ಕಳಿಸಿಕೊಡಿ ಇವರಿಗೆ. ನೋಡಿ ಪರಿಸ್ಥಿತಿ ನೋಡಿ ಹೆಂಗಿದೆ ಅಂತ. ಮಳೆ ಬರ್ತಾ ಇದೆ, ಇವರೆಲ್ಲ ಉಳ್ಕೊಳ್ಳೋಣ. ನೀವು ಬಂದು ಮನೆ ಹೊಡೆದಾಕಿ ಹೋಗಿರಲ್ಲ, ಒಂದು ಸೀಟ್ ತೆಗಿತೀವಿ, ಎಲ್ಲ ಒಂದು ಕಂಬ ಹಾಕಿ ಆದ್ರೆ ಬರ್ತೀನಿ ಅಂತ ಹೇಳಿ ಅದಕ್ಕೂ ಬಿಟ್ಟಿಲ್ವಲ್ಲ ನೀವೆಲ್ಲ. ಎಲ್ಲವನ್ನು ಹೊಡೆದಾಕಿದ್ರಲ್ಲ ನೀವು. ಆ ನೀರು ಕಾಯಿಸೋ ಪಾತ್ರೆನ ಹೊಡೆದಾಕಿರಲ್ಲ, ಅನ್ನ ಮಾಡೋ ಪಾತ್ರೆ ತೆಗಿಲಿಕ್ಕೆ ಬಿಟ್ಟಿಲ್ವಲ್ಲ ಒಳಗಡೆಯಿಂದ. ಅಷ್ಟು ದ್ರೋಹ ಇವರ ದೇಶಕ್ಕೆ ಏನು ಮಾಡಿದ್ದಾರೆ? ಏನು ದೇಶ ಉಗ್ರಾಮಿಗೆ ಚಟುವಟಿಕೆಯನ್ನು ಮಾಡಿದ್ದಾರೆ ಇವರು? ಅಶೋಕಾಚಾರ್ಯವರೇ ನೋಡು ನೀನು, ಆರ್ ಟಿ ಐಲಿ ರಿಪೋರ್ಟ್ ಇದೆ, ಇದು ಕೇಸ್ ಮಾಡಿ ಬಡವರನ್ನು ಬೀದಿ ತಂದು ಹಾಕಿರೋದು. ನೀನೇ ಯೋಗ್ಯತೆ ಮಾಡಯ್ಯ, ಆ ಧರ್ಮಸ್ಥಳದ ಮಾಡು. ಸಾವಿರಾರು ಕೋಟಿ ಇದೆ ಅಲ್ಲ, ತಿಂದಾಕ್ತಾ ಇದಾರಲ್ಲ, ಅದನ್ನು ಮಾಡು, ಬಡವರೇ ಕೊಡಿಸು. ಗುರುವಾನಿ ಕೆರೆಯಲ್ಲ ಇದೆ ಇವಾಗ ಹದಿನಾಲ್ಕು ಎಕರೆ ಜಾಗ, ಆ ಕೆರೆಯ ಪಕ್ಕದ ಉಂಡೆಲ್ಲ ತಿಂದಾಕಿದ್ದಾರೆ, ಅದನ್ನೇ ತಗೋ ನೀನು. ಅದನ್ನೇ ಕೇಳೋರಿಗೆ ಯಾರಂತ ಧರ್ಮಸ್ಥಳದವರು ಸೇರಿ ತಿಂದಾಕಿದ್ದಾರೆ. ಇವರ ಶಾಪ ನಿಮಗೆ, ಶಾಪ ಶಾಪ ಮುಟ್ಟದೇ ಇರಲ್ಲ ನಿಮಗೆ. ನೋಡಿ, ಇದು ಪ್ರತಿಮ ಪ್ರತಿಭಟನೆ ಮಾಡುವ ಜಾಗ. ಫುಲ್ ಮಳೆ ಬರ್ತಾ ಇದೆ, ಅದಕ್ಕೆ ಇವರು ಅಲ್ಲಲ್ಲ ಹೋಗಿ ಸೇರ್ಕೊಂಡಿದ್ದಾರೆ.